BJP ಶಾಸಕ munirathna ವಿರುದ್ಧ ನಿಲ್ಲದ ಆಕ್ರೋಶ. BJPಗರು munirathna ಹೇಳಿಕೆಯನ್ನು ಸಮರ್ಥಿಸಿಕೊಳ್ತಿದ್ದಾರಾ? ಜಾತಿ ಧರ್ಮದ ಅಸ್ತ್ರ BJPಗೆ ಬರೀ ಎಲೆಕ್ಷನ್ಗೆ ಮಾತ್ರ ಬೇಕಾ? BJP ಶಾಸಕ munirathna ಅವರ ವಿರುದ್ಧ ಜಾತಿ ನಿಂದನೆ, ಮಹಿಳೆಯರ ಘನತೆ ಗೌರವಕ್ಕೆ ಕುತ್ತು ತಂದ ಆರೋಪ ಕೇಳಿಬಂದಿದೆ. ಅದೇ ರೀತಿ ಲಂಚಕ್ಕಾಗಿ ಜೀವ ಬೆದರಿಕೆ ಹಾಕಿರೋ ದೂರು ಕೂಡ ದಾಖಲಾಗಿದೆ. ಹೀಗಾಗಿ ರಾಜ್ಯದಲ್ಲಿ ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡ್ತಿವೆ, munirathna ಅವರ ವಿರುದ್ಧ ಕೆಂಡ ಕಾರುತ್ತಿವೆ. ಆದ್ರೆ ರಾಜ್ಯ BJP ನಾಯಕರು munirathna ಅವರನ್ನ ನೇರವಾಗಿ ಸಮರ್ಥಿಸಿಕೊಳ್ತಿಲ್ಲ. ಹಾಗಂತ munirathna ಅವರು ಮಾಡಿದ್ದು ತಪ್ಪು ಅಂತೇಳಿ ಕಂಡತುಂಡವಾಗಿ ಖಂಡಿಸುತ್ತಲೂ ಇಲ್ಲ. ಅಡ್ಡುಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡ್ತಿದ್ದಾರೆ. BJPಗರ ಈ ಡೋಂಗಿ ವರ್ತನೆಗೆ ರಾಜ್ಯ congress ಕೆಂಡ ಕಾರಿದೆ. ಬಾಣ ಬಿರುಸುಗಳಂತ ಟ್ವೀಟ್ಗಳನ್ನ ಮಾಡಿ ಕವಲಕಳಿಗಳ ಎದೆಗೆ ಗುರಿ ಇಟ್ಟಿದೆ. ಹಾಗಾದ್ರೆ ಜಾತಿ ಧರ್ಮದ ಅಸ್ತ್ರ BJPಗೆ ಬರೀ ಎಲೆಕ್ಷನ್ಗೆ ಮಾತ್ರ ಬೇಕಾ? ತಮ್ಮ ಸಮುದಾಯದ ಮತ್ತು ಮಹಿಳೆಯರಿಗೆ munirathna ಕೆಟ್ಟ ಪದಗಳಿಂದ ಬೈದಿದ್ದಾರೆ ಅನ್ನೋ ಆಡಿಯೋ ವೈರಲ್ ಆಗಿದ್ರು BJP ನಾಯಕರು ಸುಮ್ಮನಿರೋದೇಕೆ? ಮೌನಂ ಅಂಗೀಕಾರವೇ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Congress tweet ನಂಬರ್ 1. BJP ಶಾಸಕ munirathna ಒಕ್ಕಲಿಗ ಮಹಿಳೆಯರ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಮಾತುಗಳನ್ನಾಡಿದ್ರು. ತುಟಿ ಬಿಚ್ಚದ HD Kumaraswamy, R Ashok, doctor CN Ashwath Narayan, CT Ravi ಅವರುಗಳು ಸಮುದಾಯದ ಹಿತ ಕಾಯುತ್ತಾರೆಯೇ? ಮಹಿಳಾ ಸಮುದಾಯದ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ರು ಶೋಭಾ ಕರಂದ್ಲಾಜೆ, ಶಶಿಕಲಾ ಜೊಲ್ಲೆ, ಮಾಳವಿಕಾ ಅವರು munirathna ಅವರ ಬಗ್ಗೆ ಕನಿಷ್ಠ ಪ್ರತಿರೋಧ ತೋರದಿರುವುದಕ್ಕೆ? ಇವರಿಗೆ ಮಹಿಳಾ ಸಮುದಾಯದ ಪ್ರತಿನಿಧಿ ಎನ್ನಿಸಿಕೊಳ್ಳುವುದಕ್ಕೆ ಅರ್ಹತೆ ಇದೆಯೇ? ಅದೇ munirathna ದಲಿತರ ಗೌರವಕ್ಕೆ ಘನತೆ ಮಸಿ ಬಳಿಯುವಂತೆ ಮಾತನಾಡಿದ್ರು. ಗೋವಿಂದ ಕಾರಜೋಳ, ಛಲವಾದಿ ನಾರಾಯಣ ಸ್ವಾಮಿ ಅವರುಗಳು ಸಮುದಾಯದ ಗೌರವ ಉಳಿಸುವ ಕೆಲಸ ಮಾಡುತ್ತಿಲ್ಲಬೇಕೆ? ರಾಜ್ಯ BJP ಪಕ್ಷದ ದಲಿತ ಹಾಗೂ ಮಹಿಳಾ ವಿರೋಧಿ ಧೋರಣೆಯು ಇವರೆಲ್ಲರಿಗೂ ಸಾಮಾನ್ಯ ಸಂಗತಿ ಎನಿಸುತ್ತಿದೆಯೇ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. Congress tweet ನಂಬರ್ 2. ಧರ್ಮಗಳ ನಡುವೆ ವಿಷಬೀಜ ಬಿತ್ತುವ ಕರ್ನಾಟಕ BJP ಪಕ್ಷವು ಮುಂದುವರೆದು ಜಾತಿಗಳ ನಡುವೆ ಹುಳಿ ಹಿಂಡುತ್ತಿದೆ. ದಲಿತರ ಬಗ್ಗೆ BJPಗಿರುವ ಧೋರಣೆಯು BJP ಶಾಸಕ munirathna ಬಾಯಿಂದ ಹೊರಬಂದಿದೆ. ದಲಿತರ ಬಗೆಗಿನ ಹೀನಾಯ ನಿಂದನೆ ಬಗ್ಗೆ BJP ಇದುವರೆಗೂ ಯಾವುದೇ ಮಾತನಾಡದಿರುವುದು, ಕನಿಷ್ಠ ವಿಷಾದ ಇಲ್ಲದಿರುವುದು ಮೌನಂ ಸಮ್ಮತಿ ಲಕ್ಷಣಂ ಎಂಬ ಮಾತಿಗೆ ಪುಷ್ಟಿ ನೀಡುತ್ತಿದೆ. BJP ಸಾರ್ವಜನಿಕವಾಗಿ ರಾಜ್ಯದ ದಲಿತರಲ್ಲಿ ಕ್ಷಮೆ ಕೇಳಬೇಕು ಅಂತೇಳಿ ರಾಜ್ಯ congress ಕಿಡಿಕಾರಿದೆ. Congress tweet ನಂಬರ್ 3. ದಲಿತರ, ಒಕ್ಕಲಿಗರ ಹಾಗೂ ಮಹಿಳೆಯರ ಘನತೆಗೆ ಚ್ಯುತಿ ತರುವಂತಹ ಅನಾಗರಿಕ ಮಾತುಗಳನ್ನಾಡಿದ BJP ಶಾಸಕ munirathna ಅವರನ್ನ ಬಂಧಿಸಿದ್ದು ಕೇಂದ್ರ ಸಚಿವ prahlad joshi ಅವರಿಗೆ ತುಂಬಾ ಸಂಕಟ ತಂದಿದೆ. ಪಾಪ ಜೋಶಿ ಅವರೇ, ಮುನಿರತ್ನರನ್ನ ಬಂಧಿಸದೆ ಕೈಗೆ ಲಾಲಿಪಾಪ್ ಕೊಟ್ಟು ಮುದ್ದಾಡಬೇಕಿತ್ತೆ. munirathna ಪರಾರಿಯಾಗಲು ಅವಕಾಶ ಮಾಡಿಕೊಡಬೇಕಿತ್ತೆ. munirathna ಆಡಿದ ಮಾತುಗಳಿಗೆ BJPಯ ಸಹಮತವಿದೆಯೇ? ಸಂಘದ ಜೋಶಿ ಅವರಿಗೆ ದಲಿತರಿಗೆ, ಮಹಿಳೆಯರಿಗೆ ಮಾಡುವ ನಿಂದನೆಗಳು ಖುಷಿ ಕೊಡುತ್ತವೆಯೇ? ಮನುಸ್ಮೃತಿಯ ಅಜೆಂಡಾವನ್ನ ಪಾಲಿಸುವುದಕ್ಕೆ ಹೆಮ್ಮೆ ಇದೆಯೇ? ಅಂಬೇಡ್ಕರ್ ಫೋಟೋ ತೆಗೆಸಿ ಶೋಷಿತರ ಬಗೆಗಿನ ಅಸಹನೆಯನ್ನ ಕಾರಿಕೊಂಡಿದ್ದ ಜೋಶಿ ಅವರಿಗೆ ದಲಿತ ನಿಂದಕ ಮುನಿರತ್ನರನ್ನ ಬಂಧಿಸಿದ್ದು ನೋವು ತಂದಿದ್ದರಲ್ಲಿ ಆಶ್ಚರ್ಯವಿಲ್ಲ ಅಂತೇಳಿ ರಾಜ್ಯ congress ಟೀಕಾ ಪ್ರಹಾರ ನಡೆಸಿದೆ.
ಇತ್ತ ಮಾಜಿ ಸಂಸದ ಡಿಕೆ ಸುರೇಶ್ ಕಮಲದಳ ಪಕ್ಷಗಳ ನಾಯಕರ ವರ್ತನೆಯ ಬಗ್ಗೆ ಕೆಂಡ ಕಾರಿದ್ದಾರೆ. ನಿಮ್ಮ ಸಮುದಾಯದ ಹಾಗೂ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ವ್ಯಕ್ತಿಯನ್ನ ನೀವು ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೀರಿ ಅಂತೇಳಿ ಕೇಂದ್ರ ಸಚಿವ HD Kumaraswamy ಹಾಗೂ ವಿಪಕ್ಷ ನಾಯಕ r ashok ಅವರನ್ನ ತರಾಟೆಗೆ ತಗೊಂಡಿದ್ದಾರೆ. ಜೊತೆಗೆ munirathna ಮಾಡಿರುವ ಕೃತ್ಯವನ್ನ congress ಪಕ್ಷದ ನಾಯಕರೇನಾದ್ರೂ ಮಾಡಿದ್ರೆ ನಿಮ್ಮ ಮಾತುಗಳು ಯಾವ ರೀತಿ ಇರುತ್ತಿದ್ವೋ? ಇದಕ್ಕೆ ರಾಜಕೀಯವನ್ನ ಬೆರೆಸಬೇಡಿ, ಸರಿಯಾಗಿ ಮಾತನಾಡಿ. ನಿಮ್ಮ ಪಕ್ಷ ಇದಕ್ಕೆ ಬೆಂಬಲವಾಗಿ ನಿಂತಿದೆಯೋ ಇಲ್ವೋ ಎಂಬುದನ್ನ ಸ್ಪಷ್ಟಪಡಿಸಿ ಅಂತೇಳಿ ಡಿಕೆ ಸುರೇಶ್ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಜಾತಿ, ಧರ್ಮ ಮತ್ತು ಹೆಣ್ಣು ಮಕ್ಕಳ ವಿಷಯಗಳು BJP ನಾಯಕರಿಗೆ ಬರೀ ಎಲೆಕ್ಷನ್ ಸರಕಾಗಿದೆಯಾ? ಭಾರತೀಯ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಎಲೆಕ್ಷನ್ ಟೈಮಲ್ಲಿ ಬೊಬ್ಬೆ ಇಡೋ BJP ನಾಯಕರು ಈಗ್ಯಾಕೆ munirathna ಹೇಳಿದ್ದಾರೆ ಎನ್ನಲಾದ ಹೇಳಿಕೆಯನ್ನ ನಾವು ಖಂಡಿಸುತ್ತೇವೆ ಅನ್ನೋ ಒಂದೇ ಒಂದು ಮಾತು ಅವರ ಬಾಯಿಂದ ಬರುತ್ತಿಲ್ಲ. BJPಗರದ್ದು ಬರೀ ಬೂಟಾಟಿಕೆಯ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.